ಮೊನ್ನೆ ನೀವೇ ಪೂಜೆ ಮಾಡಿ ಗಾಡಿಗಳು ಬಂದಿದೆ ಹೊಸದಾಗಿ, ಇನ್ನೇನು ನಮಗೆ ಕಸದೇನು ಸಮಸ್ಯೆ ಇಲ್ಲ ಅಂತೇಳಿ ನೀವೇ ಒಂದು ಮಾಧ್ಯಮಕ್ಕೆ ಬೈಟನ್ನು ಕೊಟ್ಟಿರ್ತೀರ. ನಾನೀಗ ನಿಮಗೆ ಎಲ್ಲೆಲ್ಲಿ ಕಸ ಇದೆ ಏನೇನು ಅನ್ನೋದನ್ನ ತೋರಿಸ್ತೀನಿ. ಯಾಕಂದರೆ ಇಲ್ಲಿ ಅಧಿಕಾರಿಗಳು ನಿಜವಾಗ್ಲೂ ಕಣ್ಮುಚ್ಕೊಂಡು ಕೂತಿದ್ದಾರೆ ಏನೋ ಗೊತ್ತಿಲ್ಲ. ನಿಮ್ಮ ಗಮನಕ್ಕಿದೆಯಾ ಸ್ನೇಹಿತರೆ? ಮಾಧ್ಯಮದವರೇ ನೋಡಿದ್ದು ಕಸ ನಿಮಗೆ ವಿತ್ತು ಅಡ್ರೆಸ್ ಸಮೇತ ಬರುತ್ತೆ. ಇದಿಷ್ಟು ಕಸ ಇಲ್ಲೆಲ್ಲೂ ದೂರ ಇಲ್ಲ, ಕೇವಲ ನಮ್ಮ ಈ ಚಂದಾಪುರ ಪುರಸಭೆ ಕಚೇರಿ ಏನಿದೆ, ಚಂದಾಪುರ ಪುರಸಭೆ ಕಚೇರಿ 100-200 ಮೀಟರ್ ವ್ಯಾಪ್ತಿ, ಕಿಲೋಮೀಟರ್ ಅಲ್ಲ, 100-200 300 100-200 ಮೀಟರ್ ವ್ಯಾಪ್ತಿಯಲ್ಲಿ ಕಸದ ರಾಶಿಯನ್ನ ಹೈವೇಯಲ್ಲಿ ಹಾಕಿದ್ದಾರೆ. ಹಾಕಿದ್ರು ಸಹ ಯಾಕೆ ಅಧಿಕಾರಿಗಳು ನಿರ್ಲಕ್ಷ್ಯ ತೋರಿದಾರೋ ಗೊತ್ತಿಲ್ಲ. ನಾವಿವತ್ತು ಒಂದು ಮನವಿಯನ್ನು, ಎಚ್ಚರಿಕೆ ಮನವಿಯನ್ನು ಕೊಟ್ಟಿದ್ದೀವಿ. ಒಂದು ನಮಗೆ ಚಂದಾಪುರ ಪುರಸಭೆ ಈ ಹೈವೇ ಇದೆ ಅನ್ನೋದೊಂದು ಹೆಮ್ಮೆಯ ವಿಚಾರ. ಹೆಮ್ಮೆಯ ವಿಚಾರ ಒಂದು ಬೆಳೀತಾ ಇದೆ ಚಂದಾಪುರ ಅನ್ನೋದು ಒಂದು ಹೆಮ್ಮೆಯ ವಿಚಾರ ನಮ್ಮ ಸ್ಥಳೀಯವಾಗಿ. ಆದ್ರೆ ಇವತ್ತು ಅಲ್ಲಿ ಓಡಾಡುವಂತ ಜನ ಮೆಚ್ಚುಗೆಗೆ ಪಾತ್ರವಾಗಬೇಕಾಗಿದ್ದಂತ ನಮ್ಮ ಪುರಸಭೆ ಇವತ್ತು ಜನರು ಶಾಪ ಹಾಕೊಂಡು ಓಡಾಡ್ತಾ ಇದ್ದಾರೆ. ಕಾರಣ ಕಸ. ನೀವು ಜಸ್ಟ್ ಇಲ್ಲಿಂದ ಸುಮ್ಮನೆ ಮುಂದೆ ನೋಡ್ಕೊಂಡು ಹೋಗಿ, RK ಡಾಬಾ ತನಕ ನೋಡ್ಕೊಂಡು ಹೋಗಿ, ಕಸ ಎಲ್ಲಂದ್ರಲ್ಲ ಹಾಕಿದ್ದಾರೆ. ಕಸ ವಿಲೇವಾರಿ ಎಲ್ಲಿ ಮಾಡ್ತಾ ಇದ್ದಾರೆ? ಯಾಕೆ ಸಮರ್ಪಕವಾಗಿ ಆಗ್ತಾ ಇಲ್ಲ? ಇದು ಸಂತೆದು ಟೆಂಡರ್. ಸಂತೆದು ಟೆಂಡರ್ ಕರೆದಂತ ಸಂದರ್ಭದಲ್ಲಿ 5 ಲಕ್ಷ ರೂಪಾಯಿ ಠೇವಣಿಯನ್ನ ಇಟ್ಟಿದ್ದಾರೆ. ಮುಖ್ಯಾಧಿಕಾರಿ ಸೈನ್ ಮಾಡಿದ್ದಾರೆ, ಅಧ್ಯಕ್ಷರು ಉಪಾಧ್ಯಕ್ಷ ಎಲ್ಲ ಸೈನ್ ಮಾಡಿಕೊಟ್ಟಿದ್ದಾರೆ. ಏನು ಕಸನ ಅವರು ವಿಲೇವಾರಿ ಮಾಡಲಿಕ್ಕೆ ಸಂತೆದು ಅವರೇ ಯಾರ ಟೆಂಡರ್ ಆಗಿದೆ ಅವ್ರಿಗೆ.
ಕೃಷ್ಣ ಕುಮಾರ್ ಅನ್ನೋರ ಹೆಸರಿಗೆ ಆಗಿದೆ. ಅವ್ರಿಗೆ ಟೆಂಡರ್ ಆದ್ಮೇಲೆ ಅವ್ರ ಕಸನ ಎತ್ಕೊಂಡು ಎಲ್ಲ ಹಾಕ್ಬೇಕು ಸರ್, ಡಿಸ್ಪೋಸ್ ಅವ್ರು ಎಲ್ಲಾದ್ರೂ ಮಾಡ್ಕೋಬೇಕಂತೇಳಿ ಅಲ್ವಾ ಕೊಟ್ಟಿರೋದು. ಆದ್ರೆ ಅವ್ರು ತಗೊಂಡೋಗಿ ಇದೇ ಹೈವೇಲೇ ಸುರಿತಾ ಇದ್ದಾರೆ. ನಾವು ಮೊನ್ನೆ ಒಂದು ಗಾಡಿಯನ್ನ ರೆಡ್ ಹ್ಯಾಂಡ್ ಆಗಿ ಹಿಡಿದ್ವಿ. KA 59 T 0632 ಅನ್ನೋ ಒಂದು ಟ್ರ್ಯಾಕ್ಟ್ರು ರಾಜಾರೋಷವಾಗಿ ಬೆಳಗ್ಗೆನೆ ರಾಶಿ ರಾಶಿ ಗಟ್ಟಲೆ ಕಸವನ್ನ ಸುರಿತಾ ಇದ್ದಾರೆ. ಅದನ್ನ ಪ್ರಶ್ನೆ ಮಾಡಿದ್ರೆ ಇಂಥವುದೇ ಗಾಡಿ ಅಂತಾನೂ ಆತ ಹೇಳ್ತಾನೆ. ಅದ್ರ ವಿಡಿಯೋನ ಬೇಕಾದ್ರೆ ಫುಟೇಜ್ನ ನಾನು ಅಧ್ಯಕ್ಷರಿಗೆ ನಾನು ಕೊಡ್ತೀನಿ. ಇದಿಷ್ಟು ಹಾಕಿದ್ಮೇಲೆ ಯಾಕೆ ಅವ್ರ ಮೇಲೆ ನೀವು ಕ್ರಮ ಕೈಗೊಳ್ತಾ ಇಲ್ಲ? ಆಮೇಲೆ ಇದು ನಾವು ಟ್ಯಾಕ್ಸ್ ಕಟ್ಟೋದು ಕರೆಕ್ಟ್ ಅಲ್ವಾ? ಪುರಸಭೆದು ಟ್ಯಾಕ್ಸ್ದು ರೆಸಿಪ್ಟ್ ಇದು. ಕಸ ಗೊತ್ತಾಗಬೇಕಲ್ಲ. ಹಾ
ಈ ಕಸ ಆಟೋ ಟಿಪ್ಪರ್ಗಳು ಆರು ನಮ್ಮ ಹೊಸದು ತರಿಸಿದ್ದೀರಿ, ಹಳೇದು ಇದೆ, ಮನೆ ಮನೆಗೂ ಹೋಗ್ತಾ ಇದ್ದಾರೆ ಗಾಡಿಗಳು, ವಾರ್ಡ್ ವಾರ್ಡು ಹೋಗ್ತಾ ಇದ್ದಾರೆ.
ಹಾ ಹ್ಮ್ ಖಂಡಿತ.
ಕೆಲವ್ರು ಏನು ಮಾಡ್ತಾರೆ, ಕಸ ಕೊಡ್ತಾ ಇಲ್ಲ.
ಹಾ ಹ್ಮ್ ಹ್ಮ್
ಕಸ ಕೊಡದೆ ರಾತ್ರೋರಾತ್ರಿ ತಂದು ರೋಡ್ಗಳಲ್ಲಿ ಇಡ್ತಾ ಇದ್ದಾರೆ, ರೋಡ್ಗಳಲ್ಲಿ ಇಡ್ತಾರೆ.
ಹ್ಮ್
ಅದನ್ನು ತೆಗಿಸ್ತಾ ಇದ್ದೀವಿ, ಬ್ಲಾಕ್ ಸ್ಪಾಟ್ಸಲ್ಲೂ ಕ್ಲೀನ್ ಮಾಡಿಸ್ತಾ ಇದ್ದೀವಿ.
ಹ್ಮ್
ಆದರೆ ನಮ್ಗೊಂದು ಸಮಸ್ಯೆ ಏನಂದರೆ ಡಂಪಿಂಗ್ ಮಾಡೋಕ್ಕೆ ಜಾಗ ಇಲ್ಲ. ನಾವು ಜಿಲ್ಲಾಧಿಕಾರಿಗಳಿಗೂ ಸುಮಾರು ಸರಿ ಮನವಿ ಕೊಟ್ಟಿದ್ದೀವಿ, ನಮ್ಗೆ ಜಾಗ ಕೊಡಿ ಸರ್ ಅಂತ. ಸರ್ಕಾರಕ್ಕೂ ಮನವಿ ಕೊಟ್ಟಿದ್ದೀವಿ. ಅದರಿಂದ ಕೆಲವು ಕಡೆ ಸ್ವಲ್ಪ ಸಮಸ್ಯೆ ಆಗ್ತಾ ಇದೆ.
ಹ್ಮ್ ಹ್ಮ್
ಆದರೆ ಮನೆ ಮನೆ ಹತ್ರ ಹೋಗಿ ಕಸ ತೆಗಿತಾ ಇದ್ದೀರಿ. ಕೆಲವ್ರು ಕೊಡದೇ ಇರೋರು ತಗೊಂಡೋಗಿ ಅಲ್ಲಿ ಇಲ್ಲಿ ಎಸಿತಾ ಇದ್ದಾರೆ.
ಅಲ್ಲ, ಮನೆ ಮನೆ ಹತ್ರ ಕಸ ತೆಗಿತಾ ಇಲ್ಲ ಅಂತ ನಮ್ಮ ಕಂಪ್ಲೇಂಟ್ ಅಲ್ವೇ ಅಲ್ಲ, ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ. ಗಾಡಿಗಳು ಬಂದಿದೆ, ಮನೆ ಹತ್ರ ಕಸ ಮಾಡ್ತಾ ಕಲೆಕ್ಟ್ ಮಾಡ್ತಾ ಇರೋದನ್ನ ಡಿಸ್ಪೋಸ್ ವಿಲೇವಾರಿ, ಡಿಸ್ಪೋಸ್ ಎಲ್ಲಿ ಮಾಡ್ತಾ ಇದ್ದಾರೆ? ಡಿಸ್ಪೋಸ್ ಹೈವೇಯಲ್ಲಿ ಮಾಡ್ತಾ ಇದ್ದಾರೆ. ಇದು ನಮ್ಮ ಸಮಸ್ಯೆ, ನಾವು ನಿಮ್ಮ ಹತ್ರ ಆಗ್ರಹ ಮಾಡ್ತಾ ಇರುವಂತ ಸಮಸ್ಯೆ ಅದು.
ಈಗ ನಿಮ್ಮಲ್ಲೇ ಟೆಂಡರ್ ತಗೊಂಡಿದ್ದಾರಲ್ವಾ ಮೇಡಮ್ ಅವರೇ, ಅವ್ರು ತಗೊಂಡೋಗಿ ಮತ್ತೆ ಪುನಃ ಅದೇ ಜಾಗದಲ್ಲಿ ಅವರು ಅನ್ಲೋಡ್ ಮಾಡ್ತಾ ಇದಾರಲ್ವಾ, ಅದನ್ನ ಕೇಳ್ಬೇಕಲ್ವಾ ನೀವು?
ಅದು ನಮ್ಮ ಗಮನಕ್ಕೆ ಬಂದಿಲ್ಲ, ಈಗ ಗಮನಕ್ಕೆ ತಂದಿದ್ದೀವಿ.
ಮೇಡಮ್, ನಾನು ದಯವಿಟ್ಟು ಈಗ ನಾನು
ಸಾಕ್ಷಿ ಸಮೇತ ನಿಮ್ಗೆ ತೋರಿಸ್ತೀವಿ
ಸರ್, ಈಗ ಸಂತೆ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಮೇಡಮ್, ಸಂತೆ ಹರಾಜು ತಗೊಂಡಿದ್ದಾರಲ್ವಾ
ಈಗ ಇಲ್ಲ, ಈಗ
ಅದೇ ಜಾರಿ ಮಾಡ್ತೀವಿ ಸರ್.
ಕೃಷ್ಣಪ್ಪನವ್ರಿಗೆ ನೋಟಿಸ್ ಜಾರಿ ಮಾಡ್ತೀವಿ ಮೇಡಮ್.
ಅದು
ಅದು ಬರೀ ಸಂತೆದಷ್ಟೇ ಅಲ್ಲ, ಬೇರೆ ಕಸನು ನಾವು ಇವಾಗ ಸ್ಪಾಟ್ಗೆ ಹೋಗಿ ನಮಗೆ ಅಲ್ಲಿ ತೋರಿಸ್ತೀನಿ.
ಹಾಂ, ಹ್ಞೂ, ಹೌದು,
ಯಾಕಂದ್ರೆ ಗಮನಕ್ಕೆ ಬಂದಿಲ್ಲ ಅಂತೀರಲ್ಲ, ನಿಮ್ಮ ಆಫೀಸ್ಗೂ ಇದಕ್ಕೂ ಎಷ್ಟು ದೂರ ಇದೆ? ನಾವು ಈಗ ದಯವಿಟ್ಟು ನೀವು half an hour time free ಮಾಡ್ಕೊಳ್ಳಿ.
ಜಸ್ಟ್ ಕಾಲ್ನಡಿಗೆ ಒಂದು 10
Half an hour time free ಮಾಡ್ಕೊಳ್ಳಿ. ಎಲ್ಲೆಲ್ಲಿ ಕಸ, ಅದು ಜನಗಳಿರೋ ಕಸ ಅಲ್ಲ, ಪುರಸಭೆನೇ ಆಗ್ತಾ ಇರುವಂತ ಕಸ.
ಗಾಡಿನೇ ಡಂಪ್ ಆಗ್ತಾ ಇದೆಯಲ್ಲ ಅಲ್ಲಿ.
ನಾವು ತಿಂಗಳಿಗೆ 97,000ದಿಂದ 1 ಲಕ್ಷ ರೂಪಾಯಿ ಕಸ ಎತ್ತಲಿಕ್ಕೆ ಅಂತೇಳಿ ಬಿಲ್ಲಿಂಗ್ ಮಾಡ್ತಾ ಇದೀವಿ. ಹೌದಾ ಸರ್? ಒಂದು ಹೆಚ್ಚು ಕಮ್ಮಿ ಅಂದಾಜು ಅಷ್ಟಿರ್ಬೋದಾ?
ಅಷ್ಟೇ ಅಷ್ಟೇ ಆಗ್ತದೆ.
ಅಷ್ಟಾಗ್ತಾ ಇದೆಯಲ್ಲ ಸರ್? ಎಲ್ಲಿ ಹೋಗ್ತಾ ಇದೆ ಸರ್ ದುಡ್ಡು? ಎಲ್ಲಿ ಕಲೆ ಇದು ಕಸ ಎತ್ತುತ್ತಾ ಇದ್ದಾರೆ? ಮನೆಗಳ ಹತ್ರ ಎತ್ತಬೇಕಾದ್ರೂ ನಮ್ಮ ಜವಾಬ್ದಾರಿನೇ, ಅದ್ರ ಬಗ್ಗೆ ನಾನು ಹೇಳ್ತಾ ಇಲ್ಲ. ಮನೆಗಳ ಹತ್ರ ಗಾಡಿ ಹೋಗ್ತಾ ಇದೆ, ಚಿಕ್ಕ ಗಾಡಿಗಳು ತರಿಸಿದ್ದಾರೆ, ಸಂತೋಷದ ವಿಚಾರ. ಅದನ್ನ ತಗೊಂಡು ನಾವು ಡಿಸ್ಪೋಸಲ್ ಮಾಡ್ಬೇಕಾಗಿರೋದು. ಅದನ್ನ ತಗೊಂಬಂದು ಹೈವೇಲ್ ಸುರಿದು ನಾವಿನ್ನೂ ಏನೋ ಜನಗಳಿಗೆ ಅನಾರೋಗ್ಯವನ್ನ ಸೃಷ್ಟಿ ಮಾಡ್ತಾ ಇದ್ದೀವಿ.
ಹೈವೇಲಿ ನಮ್ಮ ಗಾಡಿ
ಈಗ ನೀವೇ ನೋಡಿ, ಪ್ರೂಫ್ ಸಮೇತ ನಾನು ಕೊಡ್ತೀನಿ.
ಪ್ರೂಫ್ ಸಮೇತ ಇದೆ ಮಾರ್ಕೆಟ್.
ಅಲ್ಲ, ನಮಗೂ ಪುರಸಭೆ
ಈಗ ನಮ್ದು ಇವ್ರು ಏನ್ ಮಾಡ್ತಿದ್ದಾರೆ, ಯಾವ್ದು ಯಾವ್ದು ಅದು
ಚಿಕ್ಕನಾಗಮಂಗಲ ಇದಕ್ಕೆ ಕೊಡ್ಬೇಕಾಯ್ತು ಅವರು. ಈಗ ಸಾರ್ ಹೇಳಿದ ಪ್ರಕಾರವಾಗಿ ಸಂತೆ ಮಾರ್ಕೆಟ್ನವರು ನಮ್ಮ ಪುರಸಭೆಯಿಂದನೂ ತೊಗೊಂಡೋಗಿ ಹಾಕ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಆಯ್ತು, ಇದಕ್ಕೂ ನಮ್ಮ ಹೆಲ್ತ್ ಇನ್ಸ್ಪೆಕ್ಟರ್ ಮುಖಾಂತರ ಇದಕ್ಕೂ
ಸರ್, ಚಿಕ್ಕನಾಗಮಂಗಲ ಘಟಕಕ್ಕೆ ಹೋಗ್ತಾ ಇಲ್ಲ.
ಅದೇ ಸರ್ ಕಳಿಸ್ತಾ ಇದ್ದೀವಿ, ಹೋಗ್ತಾ ಇಲ್ಲ ಈಗ.
ಕಳಿಸ್ತಾ ಇದ್ರಿ ಸರ್, ಕಳಿಸ್ತಾ ಇದ್ರಿ.
ಈಗ ಹೋಗ್ತಾ ಇಲ್ಲ, ನಾನು ಹೇಳ್ತೀನಿ ಹೋಗ್ತಾ ಇಲ್ಲ. ಈ ಹಿಂದೆ ಇಜಾಜ್ ಅಹಮದ್ ಅವ್ರು ಇದ್ದಾಗ್ಲೂ ಸಹ ನಾನು ಇದ್ರ ವಿಚಾರವಾಗಿ ಒಂದು 5-6 ವರ್ಷದ ಹಿಂದೆ ಈ ಕೆರೆ ಪಕ್ಕದಲ್ಲಿ ಆಗ್ತಿದ್ದಂತ ಸಂದರ್ಭದಲ್ಲಿ FIR ಮಾಡಿಸಿದ್ವಿ. ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ಗೆ ಲೆಟರ್ ಬರೆದು FIR ಮಾಡಿಸಿದ್ವಿ. ಈಗಲೂ ಸಹ ನೀವು ಎಚ್ಚೆತ್ಕೊಳ್ಳಿಲ್ಲ ಅಂತಂದ್ರೆ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ಗೆ ನೇರವಾಗಿ ನಿಮ್ಮನ್ನು ಪಾರ್ಟಿ ಮಾಡಿ ನಾನು ಪತ್ರವನ್ನು ಬರೀತೀನಿ. ನಮ್ಮ ಜವಾಬ್ದಾರಿ ಅಲ್ವಾ ಸರ್? ಹಾ, ಮತ್ತೆ ನಾವು ಮಾಡಿಲ್ಲ ಅಂತ ಯಾರು ಸರ್ ಮಾಡೋದು? ಅದು ಹೈವೇ ಅಲ್ಲಿ ಇದೀವಿ ನಾವು, ಎಲ್ಲೋ ಗ್ರಾಮ ಪಂಚಾಯತ್ ಒಳಗಡೆ ಇದೀವಿ ಅಂತಂದ್ರೆ ಜನಗಳ ಕಣ್ಣು ಕಾಣಿಸ್ತಾ ಇರ್ಲಿಲ್ಲ. ಇವತ್ತು ಚಂದಾಪುರ ಸಂತೆಗೆ ಎಲ್ಲೆಲ್ಲಿಂದ ಬರ್ತಾರೆ. ಚಂದಾಪುರ ಇದು ಎಷ್ಟು ಅಪ್ಗ್ರೇಡ್ ಆಗಿದೀವಿ ನಾವು, ಆದ್ರೆ ಕಸದ ವಿಚಾರದಲ್ಲಿ ಯಾಕೆ ಇಷ್ಟೊಂದು ಹಿಂದಿದೀವಿ?
ಕಸ ಸಮಸ್ಯೆ ನಮ್ದು ಒಂದೇ ಅಲ್ಲ ಸರ್.
ಅಲ್ಲ, ಜ್ವಾಲಂತ ಸಮಸ್ಯೆಗಳು ಒಂದು ಇದ್ರಲ್ಲಿ ಇದ್ದೇ ಇರುತ್ತೆ. ನಾವೇನು 100% ಡೆವಲಪ್ಡ್ ಸಿಟಿ ಏನಲ್ಲ, ಜ್ವಾಲಂತ ಸಮಸ್ಯೆಗಳಿದೆ. ಆದ್ರೆ ಇದು ನಮಗೆ ಹೆಚ್ಚಿಗೆ ಕಣ್ಣು ಕಾಣ್ತಾ ಇರುವಂತ ವಿಚಾರಗಳು ನಾನು ಹೇಳ್ತಾ ಇರೋದು. ಅಲ್ಲಿ ನೋಡಪ್ಪ, ಅಲ್ಲಿ
ಹೌದು.
ಈಗ ಅವ್ರಿಗೆ ಸಂತೆ ಆದ್ರೆ ಆಕ್ಚುಲಿ ಸೋಮವಾರ ತೆಗಿಬೇಕು ಅಂತ ಹೇಳಿರೋ ಸರ್. ಶನಿವಾರ ಆಗುತ್ತೆ, ಭಾನುವಾರನು ಸ್ವಲ್ಪ ಏನೋ ಇಲ್ಲಿ ಅನಫಿಷಿಯಲ್ ಆಗಿ ಸಂತೆ ನಡೀತಾ ಅಂತ ಹೇಳ್ಬಿಟ್ಟು ಸೋಮವಾರಕ್ಕೆ ಆಕ್ಚುಲಿ ತೆಗಿಯೋದಕ್ಕೆ ಅವ್ರಿಗೆ ಇರೋದು. ಸೋಮವಾರ ಆಯ್ತು, ಇವತ್ತು ಮಂಗಳವಾರ ಸರ್.
ಈ ರೀತಿ ಸುತ್ತು ಇದೆ.
ಇದು ಈಗ ಮನೆಯವ್ರ ತಂದು ಹಾಕೋ ಕಸನ ಏನ್ ಕಸ ಸರ್ ಇದು ಹೇಳ್ಬೇಕು ನೀವು?
ಅಣ್ಣ, ನಿನ್ನೆ ಕೇಳ್ತಾರೆ ಅಣ್ಣ.
ಅಲ್ಲಲ್ಲ, ಮನೆ ಕಸ ಅಂತಂದು ಇಲ್ಲಿ ಹಾಕ್ತಾರೆ ಅಂತ ಅಂತಾರೆ. ಮನೆ ಕಸನ ಇದಿಷ್ಟು ಮನೆ ಕಸ ಕ್ಲೀನ್ ಮಾಡಿರೋ ಕಸಗಳ ಹೇಳಿ ಮೇಡಮ್.
ಅದು ಇವತ್ತು ಕಸ ಅಲ್ಲ ಸರ್, ಅದು ಇವತ್ತು ನೆನ್ನೆ ಕಸ ಅಲ್ಲ ಅದು.
ಹಾ, ನಿನ್ನೆ ಮೊನ್ನೆದು ಹಾಕಿರೋ ಕಸ ಅಲ್ಲ.
ಅಲ್ಲ ಅಲ್ಲ ಅಲ್ಲ,
ಬೇಕಾದ್ರೆ ಈ 2-3 ಕವರ್ಗಳು ಬೇಕಾದ್ರೆ ಹೇಳಿ, ಹೌದು ಯಾರೋ ಬಿಸಾಕ್ಬಿಟ್ಟು ಹೋಗಿದ್ದಾರೆ ಅಂತ.
ಹೌದೌದು
ಇಲ್ಲಿಂದ ಅಲ್ಲಿ ತನಕ ರಾಶಿ ಇದೆಯಲ್ಲ,
ಬಿಟ್ರೆ ಇದು ಹಂಗೆ ಬೆಟ್ಟ ಆಗ್ಬಿಡುತ್ತೆ.
ಬೆಟ್ಟನೆ ಅಲ್ಲಿಂದ.
ಹೈವೇಗೆ ಎಷ್ಟು ದೂರದಲ್ಲಿದ್ದೀವಿ ಸರ್?
ಸರ್, ಅಲ್ಲ ಹೈವೇನೇ ಇದು ಸರ್, ಹೈವೇನೆ.
10-20 ಮೀಟರ್ ದೂರದಲ್ಲಿದ್ದೀವಿ. ಇದು ಅಲ್ಲ, ಅವ್ರು ಹೈವೇನ ಅವ್ರು ಏನ್ ಮಾಡಿದ್ರು ಮೊನ್ನೆ, ನಾವು ಹೈವೇಗೆ ಕೊಟ್ಟಾಗ ಇದನ್ನ ಅವರೇ ತಳ್ಳಿರೋದು ನೋಡಿ ಅಲ್ಲಿ. ನಮ್ಮ ಸರ್ವಿಸ್ ರೋಡ್ ಎಷ್ಟಿದೆ ಅಷ್ಟು ನಾವು ಕ್ಲೀನ್ ಮಾಡಿದೀವಿ ಸರ್, ನಮ್ಮ ವ್ಯಾಪ್ತಿ ಅಷ್ಟೇ ಇರೋದು, ಅದು ಪುರಸಭೆ ಇದು ಅಂತೇಳಿ ಅವರು BTL ಅವ್ರು ಕೈ ತೊಳ್ಕೊಂಡ್ರು.
ನಾವು ಮೊನ್ನೆ BTL ಅವ್ರನ್ನ ಪ್ರಶ್ನೆ ಮಾಡಿದ್ವಿ, ಸರ್ವಿಸ್ ರಸ್ತೆಯಲ್ಲಿ ಯಾರಾದರೂ ಪಾಪ ಬಡಪಾಯಿಗಳು ಅಂಗಡಿಗಳು ಹಾಕೊಂಡ್ರೆ ಇಮಿಡಿಯೇಟ್ ನೀವು ಬರ್ತೀರಲ್ಲಪ್ಪ ತೆಗಿಸ್ರಿ ಅಂತ. ಸರ್ವಿಸ್ ರೋಡಲ್ಲಿ ಹಾಕಿದಾರಲ್ಲ ಕಣ್ ಕಾಣಲ್ವಾ ಅಂತ ಹೇಳಿದಕ್ಕೆ ಇಮಿಡಿಯೇಟ್ ಅವತ್ತು ಬಂದರು, ಆಕ್ಷನ್ ತೊಗೊಂಡ್ರು. ಈಗ ಅವ್ರ ಜಾಗ ನಾವು ಕ್ಲಿಯರ್ ಮಾಡಿಬಿಟ್ಟಿದ್ದಾರೆ. ಈಗ ಇದಿಷ್ಟು ಕಸನ ಮೇಡಮ್ ಹೇಳಿ ಮೇಡಮ್, ಇದಿಷ್ಟು ಯಾವಾಗ ಕ್ಲಿಯರ್ ಮಾಡ್ತೀರಾ, ಎಷ್ಟು ದಿನದ ಒಳಗೆ ಕ್ಲಿಯರ್ ಮಾಡ್ತೀರಾ? ಅಧಿಕಾರಿಗಳು ದಯವಿಟ್ಟು ನೀವು ಹೇಳ್ಬೇಕು, ಮ್ಯಾನೇಜರು
ಅಧಿಕಾರಿಗಳೆಲ್ಲ ಮುಂದೆ ಬನ್ರಿ, ಹಿಂದೆ ಮುಂದೆ ಬಾಪ.
ಬನ್ನಿ ಸರ್.
ಟೈಮ್ ತಗೊಳ್ಳಿ, ಪರವಾಗಿಲ್ಲ, ಟೈಮ್ ತಗೊಂಡು ಹೇಳಿ. ಈಗ ನಾವು ಒಬ್ಬರ ಮೇಲೆ ಒಬ್ರು ಹೇಳೋದಲ್ಲ, ಹೆಲ್ತ್ ಇನ್ಸ್ಪೆಕ್ಟರ್ ಕರೆಸಿ.
ಎಲ್ಲಿ ಹೋದ ಹೆಲ್ತ್ ಇನ್ಸ್ಪೆಕ್ಟ್ರು? ಕರ್ಸ್ರಿ, ಅದೇನ್ರಿ ಜವಾಬ್ದಾರಿ?
ಸಂಬಂಧಪಟ್ಟ ಅಧಿಕಾರಿಗಳು ಕರ್ಸಿ ನೀವ್ ಯಾಕೆ
ಅಧ್ಯಕ್ಷರ ಮೇಲೆ ಒಬ್ಬರ ಮೇಲೆ ಭಾರ ಹಾಕಿದ್ರೆ ಆಗುತ್ತೇನ್ರಿ?
ಇದೆಲ್ಲ ಹಳೆ ಕಸ ಮೇಡಮ್, ಇದು ಯಾವ್ದು ಹೊಸ ಕಸ ಅಲ್ಲ.
ಹಳೆ ಕಸನೇ, ಹಳೆ ಕಸನೇ, ಹೊಸ ಕಸ ಅಲ್ಲ.
ಈಗ ಇಲ್ಲಿ ಏನಾಗಿದೆ, ಅಧ್ಯಕ್ಷಗಳು ಬದಲಾವಣೆ ಆದ್ರೂ ಸಹ ಕೆಲವು ಅಧಿಕಾರಿಗಳು ಅವ್ರು ಹಂಗೆ ಫಿಕ್ಸ್ ಆಗ್ಬಿಟ್ಟಿದ್ದಾರೆ, ಕೆಲಸಗಳು ಮಾಡ್ತಾ ಇಲ್ಲ.
ಆದ್ರೆ ನೋಡಿ, ಇವತ್ತು ನಾವು ಹೆಂಗ್ ನಿಂತಿದೀವಿ, ಮೂಗ್ ಮುಚ್ಕೊಂಡ್ ನಿಂತ್ಕೊಳ್ಬೇಕು ಆಗ್ತಾ ಇದೆ.
ಅಲ್ಲಪ್ಪ ಆದರ್ಶ, ಇವಾಗ
ಇನ್ನು ಮೋದಿನೇ ಬಂದ್ರು ಸಹ ಇಲ್ಲಿ, ಅಥವಾ ಸಿದ್ದರಾಮಯ್ಯ ಅವರೇ ಬಂದ್ರು ಸಹ ಇಲ್ಲಿ ಈ ನಮ್ಮ ಚಂದಾಪುರ ಪುರಸಭೆ ಆಡಳಿತವನ್ನ ಬೇಗ ಚೇಂಜ್ ಮಾಡಕ್ ಆಗಲ್ಲ.
ಪಾಪ ಇವಾಗ ಅಧ್ಯಕ್ಷರದ್ದು ಇದ್ರಲ್ಲಿ ಏನು ಪಾತ್ರ ಇಲ್ಲ ಸರ್. ಅಧ್ಯಕ್ಷರು ಹೇಳಿರ್ತಾರೆ, ಅವ್ನು ಹೆಲ್ತ್ ಇನ್ಸ್ಪೆಕ್ಟರ್ ಎಲ್ಲಿದ್ದಾರೆ ಕರ್ಸ ಅವ್ನು ಅಧ್ಯಕ್ಷ ಸರ್, ಅವ್ರು ಹೇಳೋದು ಹೇಳ್ತಾರೆ.
ನಾನು ಅದೇ ಹೇಳೋದು ಸರ್, ಅಧ್ಯಕ್ಷರು ರೂಲಿಂಗ್ ಅಷ್ಟೇ, ಮಾಡ್ಬೇಕಾಗಿರೋದು ಅಧಿಕಾರಿಗಳು.
ಹಾ
ಇದಕ್ಕೆ ಆರೋಗ್ಯ ಹೆಲ್ತ್ ಸೆಕ್ಷನ್ಗೆ ನೋಟಿಸ್ ಇಶ್ಯೂ ಮಾಡ್ತೀವಿ.
ಹಾ, ಈಗ ಮೇಡಮ್ ಹೇಳಿ. ಹಾ ಹಾ
ಆಮೇಲೆ ನಮ್ಮಲ್ಲಿ ಸ್ಟಾಫ್ ಕೊರತೆ ಇದೆ ಹೆಲ್ತ್ ಸೆಕ್ಷನಲ್ಲಿ. ನಾವು ಆಲ್ರೆಡಿ ಮನವಿ ಕೊಟ್ಟಿದ್ದೀವಿ. ಸ್ಟಾಫ್ ಕೊರತೆ ಇರೋದ್ರಿಂದ ಸ್ವಲ್ಪ ಕೆಲಸಗಳು ಫಾಸ್ಟ್ ಆಗ್ತಾ ಇಲ್ಲ. ಆಮೇಲೆ ಈ ಸಂತೆ ಶುಲ್ಕ ವಸೂಲಿ ತಗೊಂಡಿದ್ದಾರೆ, ಲೆಟರ್ ತಗೊಂಡಿದ್ದಾರಲ್ಲ, ಅವ್ರಿಗೂ ನೋಟಿಸ್ ಜಾರಿ ಮಾಡ್ತೀವಿ. ಈ ಕಸ ಎಲ್ಲ ಕ್ಲಿಯರ್ ಮಾಡೋದಕ್ಕೆ ನಾವು ಹೇಳ್ತೀವಿ.
ನೋಟಿಸ್ ಜಾರಿ ಮಾಡಿ ಇದನ್ನ ಯಾವ ಎಷ್ಟು ದಿನದಲ್ಲಿ ಬಗೆಹರಿಸ್ತೀರಾ ಅನ್ನೋದು ಬೇಕು ಮೇಡಮ್.
ಅಲ್ಲ ಮೇಡಮ್, ಈಗ ನಮಗೆ ಒಂದು ಟೈಮ್ ಫ್ರೇಮ್, ಒಂದು ಕಾಲಾವಧಿಯನ್ನ ಹೇಳ್ಬಿಡಿ. ಒಂದು ವಾರ, ನಾವು ಒಂದು ವಾರ ನಿಮ್ಮನ್ನೇನು ಡಿಸ್ಟರ್ಬ್ ಮಾಡಲ್ಲ, ಅಥವಾ 10 ದಿನನಾ, 10 ದಿನ ನಾವು ಡಿಸ್ಟರ್ಬ್ ಮಾಡಲ್ಲ.
ದಿನದಲ್ಲಿ ಕ್ಲಿಯರ್ ಮಾಡಿಸ್ಕೊಡ್ತೀರಾ? 10 ದಿನದಲ್ಲಿ ಇದು ಲಾರಿನಲ್ಲೇ
10ರಿಂದ 15 ದಿವಸ, 10ರಿಂದ 15 ದಿವಸ ಸರ್.
10 ದಿನ ಸರ್, 10ರಿಂದ 15 ದಿನ.
ಇಲ್ಲಿ ಹಾಕಿರೋದು ಲಾರಿಗಳಲ್ಲಿ ಟ್ರ್ಯಾಕ್ಟರ್ಗಳಲ್ಲಿ ಡಂಪ್ ಮಾಡಿರೋದು ಇಲ್ಲಿ ಮೇಜರ್.
ಹಾ, 10ರಿಂದ 15 ದಿನದಲ್ಲಿ ಕ್ಲಿಯರ್ ಮಾಡ್ತೀನಿ ಅಂತ ಅಧ್ಯಕ್ಷರು ಭರವಸೆಯನ್ನೇ ಕೊಟ್ಟಿದ್ದಾರೆ, ಅಧಿಕಾರಿಗಳು ಸಹ ಇದ್ದಾರೆ. 10-15 ದಿನದಲ್ಲಿ ಬೇಜವಾಬ್ದಾರಿತನ ಏನಾದರೂ ತೋರಿದ್ದೆ ಆದಲ್ಲಿ ನಾವಂತೂ ನಮ್ಮ ಜಯ ಕರ್ನಾಟಕ ಸಂಘಟನೆ ವತಿಯಿಂದ ನಮ್ಮ ಅಂಬರೀಶ್ ಅವರ ಆದಿಯಾಗಿ, ನಾಗರಾಜ್ ಅವರ ಆದಿಯಾಗಿ, ಮತ್ತೆ ನಮ್ಮ ಆನೇಕಲ್ ತಾಲೂಕು ಮುಖಂಡರಾದ ರವಿ, ನಮ್ಮ ಮಹಿಳಾ ಅಧ್ಯಕ್ಷರಾದ ಯಸ್ಮಿತಾಜ್ ಅವರು ಎಲ್ಲರೂ ಸೇರಿ ಇವತ್ತು ಬರೀ ಸಾಂಕೇತಿಕವಾಗಿ ನಾವು ಅವ್ರಿಗೆ ತಿಳ್ಸಕ್ ಬಂದಿದ್ವಿ. ಮುಂದಿನ ದಿನಗಳಲ್ಲಿ ಉಗ್ರವಾದಂಥ ಹೋರಾಟವನ್ನ ಹಮ್ಮಿಕೊಂತೀವಿ ಅಂತೇಳಿ ನಮ್ಮ ಫೇಸ್ಬುಕ್ಕಲ್ಲಿ ಹೇಳ್ದಂಗೆ 11:30ಗೆ ಇವತ್ತು ಚಂದಾಪುರ ಪುರಸಭೆಗೆ ಮುತ್ತಿಗೆ ಅಂತೇಳಿ ಏನು ಹೇಳಿದ್ವಿ, ಅದರಂತೆ ಚಂದಾಪುರ ಪುರಸಭೆಗೆ ಹೋಗಿ ನಾನು, ನಮ್ಮ ರಾಜ್ಯ ಉಪಾಧ್ಯಕ್ಷರಂತ ಅಂಬರೀಶ್ ಅವರು, ಮತ್ತು ಅತಿಬೆಲಿ ನಾಗರಾಜ್ ಅವರು, ನಿಶಾರ್ ಅವರು, ಎಲ್ಲ ನಮ್ಮ ತಾಲೂಕು ಪದಾಧಿಕಾರಿಗಳು ಮತ್ತು ನಮ್ಮ ತಾಲೂಕು ಮುಖಂಡರಾದ ರವಿ, ಸೊ ಎಲ್ಲರೂ ಸೇರಿ ಈಗಾಗಲೇ ಕಚೇರಿಯಲ್ಲಿ ಕೂತು ಅವ್ರಿಗೆ ಸವಿಸ್ತಾರವಾಗಿ ತಿಳಿಸಿ, ಮತ್ತು ಇವತ್ತು ಏನು ಕಸ ಎಲ್ಲಿ ಬಿದ್ದಿದೆ ಅನ್ನೋದು ಗೊತ್ತಿರಲಿಲ್ಲ, ಸೊ ನಮ್ಮ ಗಮನಕ್ಕೆ ಬಂದಿಲ್ಲ ಅಂತ ಹೇಳಿದ್ರು. ಅವರ ಕಚೇರಿಯ ಕೂದಲೆಳೆ ಅಂತರದಲ್ಲಿ ಇರುವಂಥ ಈ ಕಸವನ್ನು ನಾವು ಲೈವ್ ತೋರಿಸೋದಕ್ಕೆ ಬಂದಿದ್ದೀವಿ. ಸೊ ಇದಿಷ್ಟು ಮನೆ ಕಸ ಅಲ್ಲ ಸ್ವಾಮಿ, ನಮ್ಮ ಪುರಸಭೆಯವರೇ ತೊಗೊಂಬಂದು ಡಂಪ್ ಮಾಡ್ತಾ ಇರೋವಂಥ ಕಸ. ಸೊ ಈಗ ಅವರು 10ರಿಂದ 15 ದಿನಗಳ ಒಳಗಡೆ ನಾವು ಕ್ಲಿಯರ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಒಂದು ವೇಳೆ 15 ದಿನಗಳಲ್ಲಿ ಕ್ಲಿಯರ್ ಮಾಡಿಲ್ಲ ಅಂತಂದರೆ ನಮ್ಮ ಜೈ ಕರ್ನಾಟಕ ಸಂಘಟನೆ ವತಿಯಿಂದ ಉಗ್ರವಾದಂಥ ಹೋರಾಟವನ್ನು ಮುಂದಿನ ದಿನಗಳಲ್ಲಿ ನಾವು ಹಮ್ಮಿಕೊತೀವಿ. ಆಮೇಲೆ ಈಗಾಗಲೇ ನಿಮಗೆ ಸವಿಸ್ತಾರವಾಗಿ ನಾನು ಈಗಾಗಲೇ ತಿಳಿಸಿದ ಮತ್ತೆ ಅದನ್ನೇ ಹೇಳೋದು ಚೆನ್ನಾಗಿರೋದಿಲ್ಲ. ಯಾಕಂದರೆ ಸಂತೆದು ಟೆಂಡರ್ ಯಾರಿಗಾಗಿದೆ, ಏನು ಠೇವಣಿ ಇಟ್ಟಿದ್ದಾರೆ 5 ಲಕ್ಷ ರೂಪಾಯಿ ಸಂತೆ, ಇದು ಸಂತೆಯಲ್ಲಿ ಉತ್ಪತ್ತಿಯಾಗುವಂತಹ ಕಸವನ್ನು ಅವರೇ ಡಿಸ್ಪೋಸಲ್ ಮಾಡಬೇಕಾಗಿರೋದು. ಆದರೆ ಅದನ್ನು ಸಹ ತಂದು ಇಲ್ಲಿ ಹಾಕ್ತಾ ಇದ್ದಾರೆ. ಅವ್ರಿಗೆ ನೋಟಿಸನ್ನು ಈಗ ಜಾರಿ ಮಾಡ್ತೀನಿ ಅಂತ ಹೇಳಿದ್ದಾರೆ. ಇದು ಬರೀ ಬಾಯಿ ಮಾತಾಗ ಆಗಬಾರ್ದು, ಇದನ್ನು ಎಷ್ಟು ಕಾರ್ಯರೂಪಕ್ಕೆ ತರ್ತಾರೆ ಅನ್ನೋದನ್ನ ನೋಡೋಣ. 15 ದಿನಗಳ ಕಾಲಾವಕಾಶವನ್ನು.
ಈಗ ತಾನೇ ನಾವು ಪುರಸಭೆ ಅಧಿಕಾರಿಗಳನ್ನ ಮತ್ತು ಅಧ್ಯಕ್ಷರನ್ನ ಮಾತಾಡಿ ನಾವು ಸ್ಥಳೀಯವಾಗಿ ಇಲ್ಲಿ ಏನಾಗಿದೆ ಕಸ ನೋಡಿ ಅಂತೇಳಿ ಅವ್ರನ್ನ ಒಟ್ಟಿಗೆ ಕರ್ಕೊಂಬಂದು ನಾವು ಇದನ್ನ ವೀಕ್ಷಣೆ ಮಾಡಿಸಿದ್ದೀರಿ. ಅವರು ಸಹ ಇದನ್ನೆಲ್ಲ ನೋಡಿ 10ರಿಂದ 15 ದಿನದೊಳಗಡೆ ನಾವು ಇದನ್ನೆಲ್ಲ ಕ್ಲೀನ್ ಮಾಡಿ ಈ ಏನು ಸಂತೆ ಬೀದಿ ಮತ್ತು ಈ ರೋಡನ್ನು ಹೈವೇ ಪಕ್ಕದೆಲ್ಲ ಕ್ಲೀನ್ ಮಾಡಿ ಸ್ವಚ್ಛತೆ ಮಾಡಿ ನಾವು ಕೊಡ್ತೀರಿ, ನಾವು ಇಟ್ಕೊಳ್ತೀರಿ ಅಂತೇಳಿ ಭರವಸೆ ಕೊಟ್ಟಿದ್ದಾರೆ. ಸೊ ನಾವು ಅದ್ರ ಮುಖೇನ ನಾವು ಮತ್ತೊಮ್ಮೆ ನಾವು ಅವ್ರಿಗೆ ಒಂದು ಎಚ್ಚರಿಕೆ ಅಂತ ತಿಳ್ಕೊಬೋದು. ಅವರು ಏನು 15 ದಿನ 10ರಿಂದ 15 ದಿನ ಒಳಗಡೆ ಅವ್ರು ಏನೋ ಮಾಡಿಲ್ಲ ಅಂತ ಹೇಳಿದ್ರೆ ನಾವು ಪುರಸಭೆನ ನಾವು ಬೀಗ ಹಾಕೋ ಮುಖೇನ ನಾವು ಹೋರಾಟನ ಮಾಡೋಕ್ಕೆ ನಾವು ಸಿದ್ಧವಾಗಿರ್ತೀರಿ ಅಂತೇಳಿ ನಾನು ಈ ನಿಮ್ಮ ಮೀಡಿಯಾ ಮುಖಾಂತರವಾಗಿ ನಾನು ಹೇಳ್ಕೊಳ್ತೀನಿ. ಅದೇ ರೀತಿ ಏನು ಈ CO Srinivas ಅವರು ಇನ್ನೇನು ಒಂದು ತಿಂಗಳ ಹಿಂದೆಗಡೆನು ಅವ್ರಿಗೆ
ಒಂದು ವಾರದ ಹಿಂದ್ಗಡೆ
ಪ್ರಮೋಷನ್ ಆಗಿ ಮತ್ತು ಅವರು ಬೇರೆ ಕಡೆ ವರ್ಗಾವಣೆ ಆಗಿದ್ದಾರೆ. ಆದರೂ ಸಹ ಅವರು ಇಲ್ಲಿ ಸೀಟನ್ನು ಬಿಟ್ಕೊಡೋಕ್ಕಾಗ್ದಿರ ಮತ್ತು ಇಲ್ಲಿರೋಂಥ ಒಂದು ದಂಧೆ ಅಂತಲೇ ಹೇಳ್ಬೋದು, ಆ ಖಾತೆಗಳ ದಂಧೆ ಅಂತಲೇ ಹೇಳ್ಬೋದು.
ಖಾತೆಗಳ ದಂಧೆ.
ಅದರ ಒಂದು ಕುಮ್ಮಕ್ಕಿಂದ ಅವರು ಇನ್ನೂ ಸೀಟಲ್ಲೇ ಇದ್ದಾರೆ. ದಯವಿಟ್ಟು ಹೇಳ್ತೀನಿ, ನಾವು ಇನ್ನೇನು 10ರಿಂದ 15 ದಿನ ಒಳಗಡೆ ಅದು ಸಹ ಅವರು ಬಗೆಹರಿಸ್ಕೊಟ್ಟಿಲ್ಲ ಅಂತ ಹೇಳಿದ್ರೆ ನಾವು ಅದು ಮುಖೇನ ನಾವು ಹೋರಾಟ ಮಾಡೋಕ್ಕೆ ನಾವು ರೆಡಿಯಾಗಿರ್ತೀರಿ ಅಂತೇಳಿ ನಾನು ಎರಡು ಮಾತು ಮುಗಿಸ್ತೀನಿ.
ನಮ್ಮ ಕಿರಣ್ ಸರ್ ಇರ್ಬೋದು ಮತ್ತು ರಾಜ್ಯ ಉಪಾಧ್ಯಕ್ಷ ಅಂಬರೀಶ್ ಅವರು ಇರ್ಬೋದು, ಹೇಳಿದಾಗೆ ಪುರಸಭೆ ಏನು ಅಕ್ರಮವಾಗಿ ಕಸವನ್ನು ತಗೊಂಬಂದು ಹೈವೇ ಪಕ್ಕದಲ್ಲಿ, ರಸ್ತೆ ಪಕ್ಕದಲ್ಲಿ ಸುರಿತಾ ಇದೆ, ಅದನ್ನು ಖಂಡಿಸಿ ಇವತ್ತು ಹೋರಾಟವನ್ನು ಹಮ್ಮಿಕೊಂಡಿದ್ವಿ. ಈ ಹೋರಾಟದಲ್ಲಿ ಪುರಸಭೆ ಅಧ್ಯಕ್ಷರು ಕೂಡ ಪಾಲ್ಗೊಂಡಿದ್ರು ಮತ್ತು ಪುರಸಭೆ ಮ್ಯಾನೇಜರ್ಗಳು, ಅವರು ಕೂಡ ಬಂದಿದ್ದರು. ಮೊನ್ನೆ ಏನು ಪುರಸಭೆ ಟ್ರ್ಯಾಕ್ಟ್ರು ಕಸವನ್ನು ತಗೊಂಡೋಗಿ ಲೈವ್ ಆಗಿ ಡಂಪ್ ಮಾಡ್ತಿದ್ದೋ ಅದನ್ನು ಕೂಡ ವಿಡಿಯೋ ಇಟ್ಕೊಂಡಿದ್ದೀವಿ, ಸಾಕ್ಷಿ ಸಮೇತ ಇದೆ. ಅದು ಬೇಕಾದರೆ ನಿಮ್ಗೆ ಕೊಡಿಸ್ತೀವಿ, ಅದನ್ನು ಕೂಡ ನೀವು ಮೀಡಿಯಾದಲ್ಲಿ ಹಾಕ್ಬೋದು. ಹಾಗೆ ಇವತ್ತೇನು ನಾವು ಕೊಟ್ಟಿರೋ ಮನವಿಗೆ ಮೇಡಮ್ ಒಪ್ಕೊಂಡು 10ರಿಂದ 15 ದಿನ ಟೈಮ್ ತೊಗೊಂಡಿದ್ದಾರೆ. ಆ ಟೈಮ್ ಫಾರ್ಮ್ ಒಳಗಡೆ ಅವರು ಈ ಕಸವನ್ನು ವಿಲೇವಾರಿ ಮಾಡಿಲ್ಲ ಅಂದರೆ ನಾವು ಮುಂದಿನ ದಿನಗಳಲ್ಲಿ ನಮ್ಮ ಅಂಬರೀಶ್ ಅವರು ಹೇಳಿದಾಗೆ ಪುರಸಭೆಗೆ ಬೀಗ ಹಾಕೋ ಮುಖೇನ ಹೋರಾಟವನ್ನು ಹಮ್ಮಿಕೊಂತೀವಿ ಅಂತ ಹೇಳ್ತಾ ಈ ಮಾತನ್ನು ಮುಗಿಸ್ತಾ ಇದ್ದೀನಿ.
ಈ ದಿನ ನಮ್ಮ ಜೈ ಕರ್ನಾಟಕ ಸಂಘಟನೆ ವತಿಯಿಂದ ಅತ್ತಿಬೆಲೆ ಪುರಸಭೆ ವ್ಯಾಪ್ತಿಯಲ್ಲಿ ಕಸ ವಿಲೇವಾರಿ ಸರಿಯಾಗಿ ಆಗ್ತಾ ಇಲ್ಲ. ಆದ್ದರಿಂದ ಎಲ್ಲರೂ ನಮ್ಮ ಜೈ ಕರ್ನಾಟಕ ಸಂಘಟನೆಯವರೆಲ್ಲ ಸೇರಿ ಉಗ್ರ ಹೋರಾಟ ಮಾಡಿದ್ದೀವಿ. ಇದೇನಾದರೂ ಈ ನದಿಯಿಂದಲೇ ಏನಾದರೂ ಕಸ ಡಂಪ್ ಮಾಡಿಲ್ಲ ಅಂತ ಹೇಳಿದ್ರೆ NH 7 block ಮಾಡೋ ಮುಖೇನ ನಾವು ಹೋರಾಟನ ಮಾಡ್ತೀವಿ ಅಂತೇಳಿ ಕೇಳ್ಕೊಳ್ತಾ ಇದ್ದೀವಿ.
ಈಗ ಜೈ ಕರ್ನಾಟಕ ವತಿಯಿಂದ ಮನವಿ ಪತ್ರ ಕೊಟ್ಟಿದ್ದಾರೆ, ನಾವು ಸ್ವೀಕಾರ ಮಾಡಿದ್ದೀವಿ. ಈ ಸಮಸ್ಯೆ ಇವತ್ತೊಂದಲ್ಲ, ಸುಮಾರು ದಿನಗಳಿಂದ ಇಲ್ಲಿ ಕಸ ನೋಡಿದ್ರೇ ಗೊತ್ತಾಗುತ್ತೆ, ಈಗ ಹಾಕಿರೋ ಕಸ ಅಲ್ಲ ಇದು, ಸುಮಾರು ವರ್ಷಗಳ ಮೇಲಿಂದ ಕಸ ಇದೆ. ನಾವು ಐವರಿಗೆ ಲೆಟರ್ ಕೊಡ್ತೀರಿ, ಮತ್ತು ಈ ಹೆಲ್ತ್ ಸೆಕ್ಷನ್ ನಮ್ಮ ಆರೋಗ್ಯ ಅಧಿಕಾರಿಗೂ ಲೆಟರ್ ಕೊಡ್ತೀರಿ, ಈ ಸಂತೆ ಟೆಂಡರ್ ತಗೊಂಡಿದ್ದಾರಲ್ಲ ಅವ್ರಿಗೂ ಲೆಟರ್ ಕೊಡ್ತೀವಿ. ಕಸ ನಿವಾರಣೆ ಮಾಡೋಕೆ ಏನೇನು ಕ್ರಮ ಬೇಕೋ ಅದು ತಗೊತೀವಿ.
ಮೇಡಮ್, ಇನ್ನೂ ಎಷ್ಟು ದಿನಗಳಾಗುತ್ತೆ ಮೇಡಮ್?
ಈಗ ಆಲ್ರೆಡಿ ಅವ್ರಿಗೆ ಹೇಳಿದ್ರಿ 10ರಿಂದ 15 ದಿವಸ ಅಷ್ಟರೊಳಗೆ ಕ್ಲಿಯರ್ ಮಾಡ್ತೀವಿ ಅಂತ ಹೇಳಿದ್ರಿ. ಏನಂದರೆ ನಮ್ಗೆ ದೊಡ್ಡ ಸಮಸ್ಯೆ ಇರೋದು ಡಂಪಿಂಗ್ ಮಾಡೋ ಸಮಸ್ಯೆ ಇದೆ. ಈಗ ನಾಳೆ ಸಭೆಯಲ್ಲಿಟ್ಟು ಈ ಥರ ಮನವಿ ಕೊಟ್ಟಿದ್ರೆ ಎಲ್ಲ ಸೇರಿ ಜಿಲ್ಲಾಧಿಕಾರಿಗಳಿಗೆ ಗಮನಕ್ಕೆ ತಂದು ನಮ್ಗೆ ಡಂಪಿಂಗ್ ಮಾಡೋಕೆ ಜಾಗ ಕೇಳಬೇಕು ಅಂತ ಹೇಳಿ.